ನಮಸ್ಕಾರ ರೈತ ಬಾಂಧವರೇ, ಇವತ್ತು chincholli ತಾಲೂಕಿನ ಸುಲೇಪೇಟ ಗ್ರಾಮದ ಸ್ವಂತ ನನ್ನ ಹೊಲದಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನಕ್ಕೆ ಮಾಡ್ತಾಯಿದ್ದೀನಪ್ಪ ಅಂದರೆ, ನಾನು dr soil ಮೈಕ್ರೋಬಿ ಕಂಪ್ನಿಯ dr soil dealer ಆಗಿ ನಾನು 4 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು 4 ವರ್ಷದಿಂದ ನನ್ನ ಹೊಲದಲ್ಲಿ ಬರೀ dr soil bijopachara ಮಾಡಿ ಬಿತ್ತಿ ಬೆಳೀತಾ ಇರೋದು. ನೋಡಿ, ಇದು 25 ದಿನದ ಬೆಳೆ ಇದೆ. ತಾವು ಗಮನಿಸಬಹುದು ಯಾವ ಥರ ಬೆಳೆ ಇದೆ ಅಂತ. ತೊಗರಿ ನೋಡಿ, ಆಮೇಲೆ ಹೆಸರು ನೋಡಿ ಯಾವ ಥರ ಇದೆ. ಬರೀ bijopachara ಮಾಡಿ ಬಿತ್ತಿರೋದು ಇದು dr soil ಜೈವಿಕ ಗೊಬ್ಬರ bijopachara, ಮತ್ತೇನು ಕೊಟ್ಟಿಲ್ಲ ಇದಕ್ಕೆ. ತಾವು ಗಮನಿಸಬಹುದು ಬೆಳೆ ಯಾವ ಥರ ಬಂದಿದೆ ಅಂತ. 15 ತಾರೀಕಿಗೆ ನಾನು ಬಿತ್ತಿರೋದಿದು. ಇವತ್ತು 10 ತಾರೀಕಿದೆ, 25 ದಿನದ ಬೆಳೆ ಇದೆ ಇದು. ತಾವು ಗಮನಿಸಬಹುದು ಯಾವ ಥರ ಇದೆ ಅಂತ ಬೆಳೆ. ನೋಡಿ ನೋಡಿ, ತೊಗರಿ ನೋಡಿ ಯಾವ ಥರ ಇದೆ. ಆಮೇಲೆ ಹುಲ್ಲಿನ ಬೀಜನೂ ನೋಡಿ, ಹುಲ್ಲಿನ ಬೀಜನೂ ಇಲ್ಲ ಒಳಗಡೆ. ಬರೀ bijopachara ಬಿತ್ತಿರೋದು ಇದು. ಬರೀ 25 ದಿನದ ಬೆಳೆ ಇದೆ ಅದು. ತಾವು ಗಮನಿಸಬಹುದು ಯಾವ ಥರ ಬೆಳೆ ಬೆಳೆದಿದೆ ಅಂತ ನೋಡಿ. ಇದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಾವು ರಾಸಾಯನಿಕ ಗೊಬ್ಬರ ಮೇಲೆ ನಾವು ಅವಲಂಬಿತವಾಗಿದ್ದೀವಿ. ಆದ ಕಾರಣ ನಾವು ರೈತರು, ಭಾಳಷ್ಟು ರೈತರು ಏನು ಮಾಡ್ತಿದ್ದೀವಿ, ನಾವು ರಾಸಾಯನಿಕ ಗೊಬ್ಬರ ಕೊಟ್ಟರೆ ಬೆಳೀತದಪ್ಪ, ಇಲ್ದ್ರಿಲ್ಲ ಅಂತ ತಿಳ್ಕೊತೀವಿ. ಆದರೆ ಅದು ನಮ್ಮ ತಪ್ಪು ಕಲ್ಪನೆ. ನೋಡಿ ಯಾವ ಥರ ಬೆಳೆ ಬಂದಿದೆ ಅಂತ ಗಮನಿಸಬಹುದು. ಆದ ಕಾರಣ ಆದಷ್ಟು ನಾವು ರಾಸಾಯನಿಕ ಬಿಟ್ಟು ಸಾವಯವ ಕೃಷಿ ಪದ್ಧತಿ ಬಳಸ್ಕೊಂಡು dr soil ಬಳಸ್ಕೊಂಡು ಬೆಳೆದರೆ ಭಾಳ ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಾವು ಗಮನಿಸಬಹುದು ನೋಡಿ, ಎಲ್ಲ ಕಡೆ ಯಾವ ಥರ ಇದೆ ಬೆಳೆ ಅಂತ. ಒಂದೇ ಸಮ ಇದೆ ಬೆಳೆ ನೋಡಿ. ಹೆಚ್ಚ ಗುಜ್ಜ ಏನೂ ಇಲ್ಲ. ಆದ ಕಾರಣ ನಾವು dr soil ಜೈವಿಕ ಗೊಬ್ಬರವನ್ನು ಬಳಸಿ ಬೆಳೆದರೆ ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಆದ ಕಾರಣ ನಾವು ಮುಂದೆ ಕಡ್ಲೆ, ಜೋಳ ನಾವು ಏನು ಬೆಳಿತೀವಿ ಆ ಬೆಳೆಗೆ ನನ್ನ ಹತ್ರ ಗೊಬ್ಬರ ದೊರೆಯುತ್ತೆ. ಆದ ಕಾರಣ ದಯವಿಟ್ಟು ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನೀವು ಸಂಪರ್ಕ ಮಾಡ್ಬೋದು. ಇಲ್ಲಾಂದರೆ ಇದ್ರ ಮುಖಾಂತರ ನಿಮಗೆ ನಂಬರ್ ತಿಳಿಸ್ಕೊಡ್ತೀನಿ. ನನ್ನ ನಂಬರ್ ಬಂದುಬಿಟ್ಟು 8660474188. ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆ ಯಾವುದೇ ಥರದ ಮಾಹಿತಿ ಬೇಕಾದ್ರೆ ಮಾಹಿತಿ ಕೊಡ್ತೀನಿ. ಆಮೇಲೆ ಯಾವುದೇ ಥರದ ನಿಮಗೆ ಗೊಬ್ಬರ ಬೇಕಾದರೆ ಗೊಬ್ಬರ ಕೊಡ್ತಾಯಿದ್ದೀನಿ, ಕೊಡ್ತೀನಿ. ನಮಸ್ಕಾರ.